ವೀಕ್ಷಕರಿಗೆಲ್ಲ ನಮಸ್ಕಾರ. ಇವತ್ತೆ ಮತ್ತೆ ನಾನು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಮೊನ್ನೆ ಒಂದು ಮಾಡಿದ್ದು ವಿಡಿಯೋ ಅರ್ಧ ಅರ್ಧ ಆಗಿದೆ, ಆಯಿತಾ? ಸರಿ, ಈಗ ಮತ್ತೆ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳು ನೋಡಿ, ಎರಡು ಟೊಮೆಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, ಜೊತೆಗೆ ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಗಡ್ಡೆ ಫುಲ್ಲು ಬೆಳ್ಳುಳ್ಳಿ ಇದು ಮಾಡ್ಕೊಂಡಿದ್ದು ಸುಲಿದಿಟ್ಕೊಂಡಿದ್ದೀನಿ ಸಿಪ್ಪೆ, ಒಂದು ಇಂಚು ಶುಂಠಿನ ಅದು ಸುಲಿದು ಇದು ಪೀಸಸ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಇದು ಆರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನ ತುರಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಮುಕ್ಕಾಲು ಸ್ಪೂನು ಧನಿಯಾ ಪುಡಿ, ಅರ್ಧ ಸ್ಪೂನು ಖಾರದ ಪುಡಿ, ಜೊತೆಗೆ ಇನ್ನೊಂದು ಹೇಳ್ತೀನಿ, ಅದಕ್ಕೆ ಹಾಕಲಿಕ್ಕೆ ಸ್ವಲ್ಪ ಕಸೂರಿ ಮೇಥಿ, ಕಸೂರಿ ಮೇಥಿ ಜೊತೆಗೆ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ತುಪ್ಪವನ್ನು ತಗೊಂಡಿದ್ದೀನಿ. ಈಗ ಜೊತೆಗೆ ಮೇಲೆ ಉದುರಿಸ್ಲಿಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಈಗ ಮೊದಲು ಈಗ ಒಂದು ಗ್ಯಾಸ್ ಹಚ್ಚೋಣ. ಗ್ಯಾಸ್ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಉರಿ ಕಡಿಮೆ ಇರಲಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೋಣ. ಇದು ತುಪ್ಪ ಡಾಲ್ಡಾ ಅಥವಾ ಆರ್ಜಿ ತುಪ್ಪ ಅಂತೆಲ್ಲ ಸಿಗುತ್ತೆ, ಆದರೆ ಸ್ವಲ್ಪ ತುಪ್ಪ ಹಾಕೋದೇ ಒಳ್ಳೆಯದು. ಒಂದೆರಡು ಸ್ಪೂನ್ ಮಾತ್ರ ಹಾಕಿದ್ದೀನಿ ತುಪ್ಪ. ಇದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಇಲ್ಲಿ ಕಾಣಿಸ್ತಿದೆಯಲ್ವ, ಇದು ನೀರಲ್ಲಿ ನೆನೆ ಇಟ್ಟಿದ್ದೀನಿ. ಏನು ಅಂತಂದರೆ ಪಲಾವ್ ಎಲೆ, ಎರಡು ಏಲಕ್ಕಿ, ಒಂದು ನಾ ಮೂರು ನಾಲ್ಕು ಲವಂಗ, ಎರಡು ಇಂಚು ಚಕ್ಕೆ. ಇದನ್ನು ನೀರನ್ನು ಬಸಿದ್ಬಿಡೋಣ. ಇದಾದಮೇಲೆ ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಸೌಟಿನಷ್ಟು ಎಣ್ಣೆ ಹಾಕೋಣ. ಅಡುಗೆ ಉಪಯೋಗಿಸ್ತಕ್ಕಂಥ ಎಣ್ಣೆನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀರಲ್ಲಿ ನೆನೆ ಇಟ್ಟಿದ್ವಲ್ವ ಪಲಾವ್ ಎಲೆ, ಸ್ವಲ್ಪ ಅದು ಚೆನ್ನಾಗಿ ಬಾಡಲಿ. ಸ್ವಲ್ಪ ಚಕ್ಕೆ ಲವಂಗ ಪಲಾವ್ ಎಲೆ ಸ್ವಲ್ಪ ಎಣ್ಣೆಯಲ್ಲಿ ಬಾಡಬೇಕು. ಆಮೇಲೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಹಾಕೋಣ. ಈರುಳ್ಳಿ ಸ್ವಲ್ಪ ಬಿಡಿಸಿ ಬಿಡಿಸಿ ಹಾಕಿ.
ಈಗ ಉರಿ ಜಾಸ್ತಿ ಮಾಡಬೇಡಿ, ಗ್ಯಾಸಿಂದು ಸ್ವಲ್ಪ ಸಿಮ್ಮಲ್ಲೇ ಬೇಯ್ತಾ ಇರಿ. ಈಗ ಇದಕ್ಕೆ ನಾವು ರುಬ್ಬಲಿಕ್ಕೆ ರುಬ್ಬಲಿಕ್ಕೆ ಅಂತ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಈ ಐದಾರು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜೊತೆಗೆ ಶುಂಠಿ, ಜೊತೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದರಲ್ಲಿ ಒಂದು ಕಾಲು ಭಾಗದಷ್ಟು ಹಾಕ್ತೀನಿ. ಇದಿಷ್ಟು ಅಲ್ಲದೆ ಎರಡು ಟೊಮೆಟೊ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಜೊತೆಗೆ ಒಂದು ಸ್ವಲ್ಪ ಪುದೀನನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಪುದೀನ ಒಂದು ಅರ್ಧ ಇಡಿ ಅಂತ ಇಟ್ಕೊಳ್ಳಿ. ಇದಿಷ್ಟು ಹಾಕಿ ಇಲ್ಲಿ ಇದು ಚೆನ್ನಾಗಿ ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಎಣ್ಣೆಯಲ್ಲಿ ಬಾಡ್ತಾಯಿದ್ವಿ. ಇದಕ್ಕೆ ನೋಡಿ, ಅವಾಗಲೂ ನೆನೆ ಇಟ್ಕೊಂಡಿದ್ವಿ ಚಕ್ಕೆ, ಲವಂಗ, ಪಲಾವ್ ಎಲೆ ಎಲ್ಲ. ಅದ್ರಾಗೆ ಒಂದೆರಡು ಮೂರು ಲವಂಗ ಚಕ್ಕೆನೂ ರುಬ್ಬೋದಕ್ಕೆ ಸೇರಿಸ್ಕೊಳ್ತಾ ಇದ್ವಿ. ಸೇರಿಸ್ಕೊಂಡು ಈಗ ರುಬ್ಕೊಂಡು ಬರೋಣ. ಇಲ್ಲ ವೀಕ್ಷಕರೇ, ಈಗ ಈರುಳ್ಳಿ ಕೆಂಪಾಗ್ತಾ ಇದೆ. ಸ್ವಲ್ಪ ಈರುಳ್ಳಿ ಕೆಂಪಗಾದ್ಮೇಲೆ ಸ್ವಲ್ಪ ಈಗ ಗ್ಯಾಸಿಂದ ಸ್ವಲ್ಪ ಉರಿ ಸ್ವಲ್ಪ ಜಾಸ್ತಿ ಇಡಿ. ನಿಮ್ಗೆ ಕಾಣಿಸ್ತಾ ಇದೆ. ಇಲ್ಲಿ ಚಕ್ಕೆ, ಲವಂಗ ಸ್ವಲ್ಪ ಸ್ವಲ್ಪ, ಜೊತೆಗೆ ಏಲಕ್ಕಿ ಹಾಕಿಲ್ಲ, ಶುಂಠಿ, ಬೆಳ್ಳುಳ್ಳಿ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ತೆಂಗಿನಕಾಯಿ, ಟೊಮೆಟೊ ಹಣ್ಣು, ಹಸಿಮೆಣಸಿನ್ಕಾಯಿ ಎಲ್ಲ ಸೇರಿಸಿ ರುಬ್ಬಿದ್ದು ಈಗ ಹಾಕ್ತಾ. ಇದು ಚೆನ್ನಾಗಿ ಕೆಂಪಾಗುತ್ತೆ, ಆಯಿತಾ? ಸ್ವಲ್ಪ ಮೇಲೆ ಎಣ್ಣೆ ತೇಲಿ ಬರೋವರೆಗೂ ಅದು ಬೇಯಬೇಕು, ಆಯಿತಾ? ಇಷ್ಟಿಟ್ಕೊಂತೀನಿ. ಈಗ ತಗೊಂಡಿರ್ತಕ್ಕಂಥ ಧನಿಯಾ ಪುಡಿ ಮುಕ್ಕಾಲು ಸ್ಪೂನ್ ಅದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಖಾರದ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ.
ಇದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಕುದೀಲಿ. ಸ್ವಲ್ಪ ಎಣ್ಣೆ ಬಿಡೋವರೆಗೂ ಹಸಿ ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಮುಚ್ಚೋಣ ತೆಗೆಯೋದಕ್ಕೆ. ಈಗ ಅಕ್ಕಿ ನೋಡಿ, ನಾನು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಆಯಿತಾ? ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಸ್ವಲ್ಪ ತೊಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾವಾಗಲೂ ಈ ಥರದ ಒಂದು ಅಡುಗೆಗಳು ಮಾಡಬೇಕಾದ್ರೆ ಬಿಸಿ ನೀರು ಬಿಸಿ ನೀರೇ ಹಾಕಬೇಕು, ತಣ್ಣೀರು ಹಾಕ್ಬೇಡಿ. ಈಗ ಬಿಸಿ ನೀರು ಸ್ವಲ್ಪ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಲ್ಲಿ ತನಕ ಇದು ಮಸಾಲೆ ಸ್ವಲ್ಪ ಚೆನ್ನಾಗಿ ಕುದೀಲಿ. ಈಗ ಅಕ್ಕಿ ಒಂದು ತೊಳ್ಕೊಂಡು ಬರ್ತೀನಿ. ನೋಡಿ, ಆಲ್ರೆಡಿ ಒಂದು ಲೋಟದಷ್ಟು ನೀರು ಇದಕ್ಕೆ ಹಾಕಿದ್ದೀನಿ ಮಸಾಲೆ ರುಬ್ಬೋದಕ್ಕೆ. ಈಗ ಈ ಮಸಾಲೆ ಪೂರ್ತಿ ಚೆನ್ನಾಗಿ ಕುದ್ದು ಅದು ಸ್ವಲ್ಪ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಅಕ್ಕಿನ ತೊಳ್ಕೊಂಡು ಬಂದಿದ್ದೀನಿ. ಅಕ್ಕಿನ ನೆನೆ ಇಡಬಾರ್ದು, ಯಾಕಂದರೆ ಇದು ಬಾಸುಮತಿ ಅಕ್ಕಿ ಅಲ್ಲ, ಸೋನಾ ಮಸೂರಿ. ಈ ಅಕ್ಕಿನ ತೊಳೆದ್ಬಿಟ್ಟು ತಕ್ಷಣ ಹಾಕಬೇಕು, ಇಲ್ಲಾಂದರೆ ಇದು ಮುದ್ದೆ ಆಗಿಬಿಡುತ್ತೆ. ವೀಕ್ಷಕರೇ ನೋಡಿ, ಈಗ ಎಣ್ಣೆ ಮೇಲೆ ತೇಲ್ಕೊಂಡು ಬರ್ತಾ ಇದೆ. ಈಗ ಇದಕ್ಕೆ ನೀರನ್ನು ಹಾಕು. ಈಗ ಆಲ್ರೆಡಿ ಒಂದು ಲೋಟ ನೀರು ಹಾಕಿದ್ದೀನಿ. ಈಗ ಇನ್ನು ಮೂರು ಲೋಟ. ಇಷ್ಟು ನೀರು ಹಾಕಿ ಸ್ವಲ್ಪ ಉರಿ ಜಾಸ್ತಿ ಇಡಿ. ಈಗ ಬಿಸಿ ನೀರು ಹಾಕಿರೋದ್ರಿಂದ ಬೇಗ ಕುದಿಯುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕೈಯಲ್ಲಿ ಕೈ ಅಳತೆಯಿಂದ ಹಾಕ್ತಾಯಿದ್ದೀನಿ. ಇದು ರುಚಿಗೆ ತಕ್ಕಷ್ಟು ತಕ್ಕಷ್ಟು ಉಪ್ಪು ಅಷ್ಟೇ. ಇದು ಹಾಕಿದ ಮೇಲೆ ಇದು ಎಂತ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬೇಕು. ಸ್ವಲ್ಪ ಜಾಸ್ತಿ ಕಡ್ಡಿ ಕಡ್ಡಿ ಇರೋದನ್ನು ರುಬ್ಬೋದಕ್ಕೆ ಇಟ್ಕೊಳ್ರಿ. ನಯಸ್ಸಾಗಿ ಹೆಚ್ಚಿರೋದನ್ನು ಅಡುಗೆಗೆ ಹಾಕಿ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದಾದಮೇಲೆ ಈ ರೀತಿ ಮುಚ್ಚಳ ಮುಚ್ಚಿ ಏನು ಮಾಡಬೇಕು, ಅವಾಗಲೇ ಹೇಳಿದ್ನಲ್ಲ ನೋಡಿ, ಇದು ಕಸೂರಿ ಮೇಥಿ. ಇದನ್ನು ಇದರ ಸುತ್ತ ಹಾಕ್ಕೊಳ್ತೀನಿ, ಆಯಿತಾ? ನಾನು ಈ ಕಸೂರಿ ಮೇಥಿನ ಸ್ವಲ್ಪ ಸ್ವಲ್ಪ ಹಾಕಬೇಕು, ಜಾಸ್ತಿ ಇದೆ ಅಂತ ಹಾಕ್ಬಾರ್ದು. ಸ್ವಲ್ಪ ಇಷ್ಟನ್ನು ಇದನ್ನು ಈ ರೀತಿ ಕ್ಲಿಪ್ ಹಾಕಿ ಫ್ರಿಜ್ಜಲ್ಲೇ ಇಡಬೇಕು, ಯಾಕಂದರೆ ಇದು ತಡ ತಡೆಯೋದಿಲ್ಲ ಹೊರಗಡೆ ಇಟ್ಟರೆ, ಆಯಿತಾ? ಈಗ ಏನು ಮಾಡ್ತೀನಿ ನಾನು ಅಂದರೆ, ಇದರಲ್ಲಿರೋ ಸ್ವಲ್ಪ ಕಡ್ಡಿಗಳನ್ನ ಆರಿಸಿ ತೆಗೆದಾಕ್ತೀನಿ. ಸ್ವಲ್ಪ ಜಾಸ್ತಿ ಉದ್ದುದ್ದ ಕಡ್ಡಿಗಳಿರುತ್ತೆ, ಅದನ್ನು ತೆಗೆದಾಕ್ಬಿಡ್ತೀನಿ ಆರಿಸಿ, ಸರಿನಾ? ಈಗ ಈ ಬಿಸಿಗೆ, ಈ ಪ್ಲೇಟ್ ಬಿಸಿಗೆ ಈ ಕಸೂರಿ ಮೇಥಿ ಕರುಕುರು ಅನ್ನಂಗೆ ಚೆನ್ನಾಗಿ ಒಣಗುತ್ತೆ ಅದರ ಮೇಲೇ. ಅವಾಗ ಅದನ್ನು ಪುಡಿ ಮಾಡೋದು ಬಹಳ ಸುಲಭ. ನೋಡಿ, ಈಗಲೇ ಪುಡಿ ಆಗ್ತಾಯಿದೆ, ಆಯಿತಾ? ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಇನ್ನೂ ಚೆನ್ನಾಗಿ ನಯಸ್ಸಾಗಿ ಪುಡಿಯಾಗುತ್ತೆ. ಅಷ್ಟೊಂದು ನಯಸ್ಸು ಅಂತಲ್ಲ, ತರಿ ತರಿಯಾಗಿ ಪುಡಿಯಾಗುತ್ತೆ. ಹಾಂ ನೋಡಿ, ಈಗ ನೀರು ಕುದೀತಾ ಇದೆ. ಈಗ ಎಂತ ಮಾಡೋದು, ಈಗ ಅಕ್ಕಿ ಹಾಕೋಣ, ಸರಿನಾ? ನೋಡಿ, ಇದು ತೊಳೆದಿಟ್ಕೊಂಡಿರ್ತಕ್ಕಂಥ ಅಕ್ಕಿನ ಚೆನ್ನಾಗಿ ತೊಳೆಯಿರಿ. ಇದು ಸೋನಾ ಮಸೂರಿ ಅಕ್ಕಿ, ಬಾಸುಮತಿ ಅಕ್ಕಿ ಎಲ್ಲ. ಒಂದು ಸಲ ಚೆನ್ನಾಗಿ ತಿರುವಿ ಹಿಂಗೆ ಇದನ್ನು ಮುಚ್ಚಿಟ್ಬಿಡ್ರಿ. ಕುದಿಯೋವರೆಗೂ, ಅಕ್ಕಿಗೆ ನೀರು ಕುದಿಯೋವರೆಗೂ ಉರಿ ಜಾಸ್ತಿ ಇರಬೇಕು. ಕುದೀತಾ ಇದೆ ಅನ್ಬೇಕಾದ್ರೆ ಸಿಮ್ಮಲ್ಲಿ ಇಟ್ಬಿಡ್ಬೇಕು. ಇದು ನೋಡಿ, ಕುದಿಯೋಕ್ಕೆ ಬಂದಿದೆ.
ಈಗ ನಾನು ಹೇಳಿದೆ ನಿಮಗೆ, ಇದು ಪುಡಿ ಮಾಡ್ತಿದ್ದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ, ನೋಡಿ ಎಷ್ಟು ಚೆನ್ನಾಗಿ ಕೈಯಲ್ಲೇ ಪುಡಿ ಪುಡಿ ಆಗ್ತಾಯಿದೆ, ಹೌದಾ? ಹೀಗೆ ಪುಡಿ ಆಗುತ್ತೆ. ನೀವು ಇದನ್ನು ಕೈಯಿಂದ ಉಜ್ಜಿದೆ, ಅಂಗೈಯಿಂದ ಉಜ್ಜಿದೆ ಎಲ್ಲ ಮಾಡಬೇಡಿ, ಇಷ್ಟು ಸಾಕು. ಪ್ಲೇಟ್ ಮೇಲೆ ಹಾಕಿದ್ರಿ, ಬಿಸಿ ಆಯಿತು, ಪುಡಿ ಮಾಡಿ ಅಡುಗೆಗೆ ಸೇರಿಸಿ ನೋಡಿ. ಈಗ ಅಡುಗೆಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಪುಡಿ ಅಡುಗೆಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ನೋಡಿ ಕುದೀತಾ ಇದೆ ಚೆನ್ನಾಗಿ ಅಡುಗೆದು. ಈಗ ಉರಿ ಪೂರ್ತಿ ಕಡಿಮೆ ಇಟ್ಬಿಡು ನೋಡಿ, ಪೂರ್ತಿ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಈಗ ಸಿಮ್ಮಲ್ಲೇ ಇದು ಬೇಯಬೇಕು. ಮುಚ್ಚಳ ಮುಚ್ಚಿಬಿಡಿ, ಸರಿನಾ? ಈಗ ಇದ್ರದ್ದೆಲ್ಲ ಕೆಲಸ ಆಗಿದೆ. ಈಗ ನಾವು ಏನು ಮಾಡ್ತೀನಿ ಅಂದರೆ, ಈ ಪಲಾವ್ ಬೇಕಾಗಿರ್ತಕ್ಕಂಥ, ಸಾರಿ ಟೊಮೆಟೊ ಬಾತಿಗೆ ಬೇಕಾಗಿರ್ತಕ್ಕಂಥ ಪುದಿನ ಚಟ್ನಿ ಆಲ್ರೆಡಿ ನಾನು ಇದು ಮಾಡಿಟ್ಟಿದ್ದೀನಿ. ಯಾವುದು ಮೊಸರು ಬಜ್ಜಿ ಮಾಡಿಟ್ಟಿದ್ದೀನಿ. ನಿಮ್ಗೆ ಏನು ಹಾಕದೆ ಹಿಂಗೆ ಮಾಡಿದೆ ಅಂತ ತೋರಿಸ್ತೀನಿ. ಈಗ ಪುದೀನ ಚಟ್ನಿಗೆ ಹೋಗುವ. ಇದಿಷ್ಟು ಕೊತ್ತಂಬರಿ ಸೊಪ್ಪು ಉಳಿದಿದೆ, ಅದಕ್ಕೆ ಇಲ್ಲಿಷ್ಟಕೊಂಡು ಪುದೀನ ಇದೆ. ಕೊತ್ತಂಬರಿ ಸೊಪ್ಪು ಜಾಸ್ತಿ ಆಗುತ್ತೆ, ಸ್ವಲ್ಪ ತೆಗಿತಾ ಇದ್ದೀನಿ. ಜೊತೆಗೆ ಈಗ ಇದರಲ್ಲಿ ನೋಡಿ ಮತ್ತೆ ಅರ್ಧ ಇಡಿಯಷ್ಟು ಇದಕ್ಕೆ ಅಡುಗೆಗೆ ಹಾಕಿದ್ದೆ, ಅನ್ನಕ್ಕೆ ಹಾಕಿದ್ದೆ, ಆಯಿತಾ? ಈಗ ಮತ್ತೆ ಇಷ್ಟಕೊಂಡಿದ್ದೆ. ಪುದೀನ ಇಷ್ಟೇ ಇರಬೇಕು ಅಷ್ಟೇ ಇರಬೇಕಂತ ಏನಿಲ್ಲ, ಚಟ್ನಿ ಆದರೆ ಸ್ವಲ್ಪ ಆಗುತ್ತೆ. ಮತ್ತು ಇದನ್ನೇನು ನಾನು ಬಾಡಿಸಲ್ಲ, ಸರಿನಾ? ಡೈರೆಕ್ಟಾಗಿ ಮಿಕ್ಸಿಗೆ ಹಾಕ್ತೀನಿ. ವೀಕ್ಷಕರೇ ನೋಡಿ, ಈಗ ಚಿಕ್ಕದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನೋಡಿ ಕೈಯಿಂದ ಒಂದು ಇಡೀ ಪುದೀನ, ಅದಾದಮೇಲೆ ಕಾಣಿಸ್ತಿದೆಯಲ್ವಾ, ಒಂದಿಡಿ ಪುದೀನ, ಸ್ವಲ್ಪ ತೆಂಗಿನಕಾಯಿ, ಜೊತೆಗೆ ಇಲ್ಲಿ ಕಾಣಿಸ್ತಿದೆ ಸ್ವಲ್ಪ ಒಂದು ನಾಲ್ಕು ಬೆರಳಷ್ಟೇ ಇದು ಕೊತ್ತಂಬರಿ ಸೊಪ್ಪು, ಒಂಚೂರು ಹುಣಸೆಹಣ್ಣು, ಒಂದು ಮೂರು ಹಸಿಮೆಣಸಿನ್ಕಾಯಿ ಇಷ್ಟು ಹಾಕಿ, ಜೊತೆಗೆ ಏನು ಇದಾಕಲ್ಲ, ಬೆಳ್ಳುಳ್ಳಿ ಹಾಕೋದಿಲ್ಲ. ಬೆಳ್ಳುಳ್ಳಿ ಹಾಕೊಳ್ಳೋರು ಹಾಕೊಳ್ಬೋದು. ನೋಡಿ ಉಪ್ಪು ಒಂಚೂರು ಹಿಂಗೆ ಕೈ ಅಳತೆ ಒಂದು ಸ್ವಲ್ಪ, ಆಯಿತಾ? ಇದಕ್ಕೆ ಸ್ವಲ್ಪ ನೀರಾಗಿ ಸೇರಿಸ್ಕೊಂಡ್ಬಿಡಿ. ನೀರು ಸೇರಿಸ್ಕೊಂಡು ಈಗ ರುಬ್ಕೊಂಡು ಬರ್ತೀನಿ. ಇಲ್ಲಿ ನೋಡಿ, ಇದು ಅನ್ನ ಕುದೀತಾ ಇದೆ. ಮಧ್ಯ ಮಧ್ಯದಕ್ಕೆ ಒಂದ್ಸಲ ಹಿಂಗೆ ತಿರುವ್ರಿ ಚಂದ. ಹ್ಞೂ ಸರಿನಾ?
ವೀಕ್ಷಕರೇ ನೋಡಿ, ನಂದು ಟೊಮೆಟೊ ಬಾತ್ ರೆಡಿ ಆಗ್ತಾ ಇದೆ. ಯಾವುದೇ ಅಡುಗೆ ಮಾಡಿದ ಮೇಲೆ ಸಹ ಅದು ಚೆನ್ನಾಗಿ ನೀರು ಎಲ್ಲ ಕಡಿಮೆ ಆದಮೇಲೆ ಒಂದು ಐದು ಹತ್ತು ನಿಮಿಷ ಹಾಗೆ ಮುಚ್ಚಿಟ್ಬಿಡಬೇಕು. ಆ ಸಿಮ್ಮಲ್ಲಿ ಮತ್ತೆ ಅನ್ನ ಚೆನ್ನಾಗಿ ಅರಳುತ್ತೆ, ಸರಿನಾ? ಈಗ ನೋಡಿ, ಅನ್ನ ಅರಳೋದಕ್ಕೆ ಬಿಟ್ಟಿದ್ದೀನಿ. ಜೊತೆಗೆ ನಾನು ನಿಮಗೆ ಹೇಳಿದೆ ಒಂದು ಪುದಿನ ಚಟ್ನಿ ಮಾಡ್ತಿದ್ದೀನಿ ಅಂತ ಬಿಟ್ಟು, ಈ ಪುದಿನ ಚಟ್ನಿಗೆ ನಾನು ಏನು ಹಾಕಿದ್ದೆ ಅಂತಂದರೆ ಒಂದು ಹಸಿಮೆಣಸಿನ್ಕಾಯಿ, ಜೊತೆಗೆ ಏನು ತೆಂಗಿನಕಾಯಿ ಸ್ವಲ್ಪ, ಪುದೀನ, ಜೊತೆಗೆ ಕೊತ್ತಂಬರಿ ಸೊಪ್ಪು, ಜೊತೆಗೆ ಇನ್ನೊಂದು ಏನು ಹಾಕಿದ್ದೀನಿ, ಈ ಸ್ಪೂನಲ್ಲಿ ಒಂದು ಟೇಬಲ್ ಸ್ಪೂನು ಹುರಿಗಡಲೆ ಹಾಕಿದ್ದೀನಿ, ಸರಿನಾ? ಇದಿಷ್ಟು ಹಾಕಿ ಈಗ ನೋಡಿ ಪುದೀನ ಚಟ್ನಿ ಮಾಡಿದ್ದೀನಿ. ಇದಾದಮೇಲೆ ಇಲ್ಲೇನು ಮಾಡಿದ್ದೀನಿ ನಾನು, ಇದು ಹೇಳಿದೆ, ಇದು ಸೌತೆಕಾಯಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಾಕಿದ್ದೀವಿ, ಜೊತೆಗೆ ಮೊಸರು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿ ಒಂದು ಮೊಸರು ಬಜ್ಜಿ ಅಂತ ಮಾಡಿದ್ದೀನಿ. ಈಗ ನಾನು ನಿಮಗೆ ಸರ್ವ್ ಮಾಡ್ತೀನಿ, ಸರಿನಾ? ಯಾವಾಗಲೂ ಅನ್ನ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಅರಳಬೇಕು, ಆಮೇಲೆ ನಾವು ಅದು ಅನ್ನನ ಬಡಿಸ್ಕೊಳ್ಬೇಕು. ಯಾಕಂದರೆ ಬಿಸಿ ಒಳಗೆ ಸ್ವಲ್ಪ ಹೊತ್ತು ಅರಳುತ್ತೆ ಅದು. ಮತ್ತು ಹಾಗೆ ಮುಚ್ಚಿಟ್ಬಿಡಿ. ಇಲ್ಲಿ ನೋಡಿ ವೀಕ್ಷಕರೇ, ನೋಡಿ ಮಾಡಿರ್ತಕ್ಕಂಥ ಟೊಮೆಟೊ ಬಾತು ಜೊತೆಗೆ ಮೊಸರು ಬಜ್ಜಿ ಜೊತೆಗೆ ಒಂದು ಪುದೀನ ಚಟ್ನಿ, ಇದಿಷ್ಟು ಮಾಡಿದ್ದೀನಿ. ಪ್ಲೀಸ್ ಮಾ ನೀವು ಮಾಡಿಬಿಟ್ಟು ತಿಂದ್ಬಿಟ್ಟು ನನಗೆ ಹೇಳಬೇಕು, ಸರಿನಾ? ಲೈಕ್ ಕೊಡಿ, ಕಾಮೆಂಟ್ಸ್ ಹಾಕಿ, ಸರಿನಾ? Okay, thank you.